Light ಹಚ್ ಸುಜಾ ಮತ್ತೆ ಚಲೋ ಕುಂದ್ರು, ಅಲ್ಲಿ ಕುಂದ್ರು.
ಯಾಕೆ ಸೇರಿದ್ದೀರಾ ಮೇಡಮ್ ಎಲ್ಲರೂ? ಬ್ರೀಫ್ ಮಾಡಿ.
ನಮ್ದು ಶಾಸ್ತ್ರ ಇದೆ, ಸುಜುಗೆ ಹೇಳ್ತೀನಿ ನಾನು.
ಹೇಳು.
ಆ, ಒಂದು ಮಿನಿ ಫಂಕ್ಷನ್ ಏನು ಇನ್ನ ರಿವೀಲ್ ಮಾಡಿಲ್ಲ, ಮಾಡ್ತೀವಿ. ಆ ಮಿನಿ ಫಂಕ್ಷನ್ಗೆ ಮುಂಚೆ ಐದು ಮಂದಿ ಮುತ್- ಒಂದೆರಡು ಮೂರು ನಾಲ್ಕು, ಐದು, ಹಾ, ಐದು ಮಂದಿ ಮುತ್ತೈದೆಯರು ಉಡಿ ತುಂಬ್ಕೋಬೇಕು. ಸೊ ಅದಕ್ಕೋಸ್ಕರ ಉಡಿ ತುಂಬ್ಕೊಳಕ್ಕೆ ಕೂತಿದೀವಿ.
ಏನು ಫಂಕ್ಷನ್ ಏನು ಅಂತ?
ಹೇಳ್ತೀವಿ, ಅವ್ರು ಇರ್ಬೇಕು ಫಂಕ್ಷನ್.
Welcome back to my channel. ಏನದು ಶಾಸ್ತ್ರ, ಏನದು ಶಾಸ್ತ್ರ ಅಂತ ಅಂದ್ರೆ ಏನ್ ಹೇಳ್ಬೆ? ಕಳ್ಳ ಕುಬುಸ ಕಾರ್ಯಕ್ರಮ. ನಮ್ಮ ಅಣ್ಣ ಅದಕ್ಕೆ ನನ್ಗೆ ಪ್ರಮೋಷನ್ ಕೊಟ್ಟಿದ್ದಾರೆ, ಅತ್ತೆ ಪ್ರಮೋಷನ್. ಸೊ ಇವತ್ತು ನಾವು ಕಳ್ಳಕುಬುಸ ಶಾಸ್ತ್ರ ಶಾಸ್ತ್ರ ಮಾಡ್ತಾ ಇದೀವಿ. ನಮ್ದು ಉತ್ತರ ಕರ್ನಾಟಕದ್ದು ಕಳ್ಳ ಕುಬುಸ ಶಾಸ್ತ್ರ. ಎಷ್ಟನೇ ತಿಂಗಳು ಎಷ್ಟನೇ ತಿಂಗಳದು?
ಯಾವ ಯಾವ ನಿಮ್ದು?
ನಾಲ್ಕನೇ ತಿಂಗಳಲ್ಲಿ ಮಾಡ್ತಾರೆ ಈ ಕಳ್ಳಕುಬ್ಸ ಶಾಸ್ತ್ರ. ನನ್ನ ಅಳಿಯ ಹೊಟ್ಟೆ ಒಳಗಡೆ ಇದ್ದಾನೆ. ಆಮೇಲೆ ಅವ್ನು ಹುಟ್ಟಿದ ಮೇಲೆ ತೋರಿಸ್ತೀನಿ ಹೇಗಿದ್ದಾನೆ, ಹೇಗೆ ಕ್ಯೂಟ್ ಕ್ಯೂಟ್ ಆಗಿರ್ತಾನೆ ಅಂತ. So once again congratulations both of you. ನನಗೆ ಪ್ರಮೋಷನ್ ಕೊಟ್ಟಿದ್ದಕ್ಕೆ thank you very much.
Welcome, welcome.
ಉಡಿ ತುಂಬ್ಕೊಂಡಾಯ್ತು, ಇಲ್ಲಿ ಉಡಿ ಇದೆ. ಇವಾಗ ಶಾಸ್ತ್ರ ಮಾಡ್ತಾ ಇದೀವಿ. ದಂಡಿ ಮಾಡ್ತಾ ಇದ್ದಾರೆ. ವಿಡಿಯೋ ಮಾಡೋದು ಮಿಸ್ ಆಯ್ತು ಆಕ್ಚುಲಿ. ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಚನ್ನಪಟ್ಟಣದಲ್ಲಿ ಈ ಥರ ದಂಡಿ ಸಿಗಲ್ಲ, ಸೊ ಆಂಟಿನೇ ಮಾಡ್ತಾ ಇದ್ದಾರೆ.
ಎಣ್ಣೆ ಉಳಿಸಿಲ್ಲಂತೆ ತಾಟ್ನಾಗೆ. ಕಳ್ಳಿ ಕಳ್ಳಮ್ಮ, ಯಾಕೆ ಉಳಿಸಿದ್ರಿ ಎಣ್ಣಿನ? ಹ? ಹಂಗೆಲ್ಲ ಬೀಳ್ಸ್ಬಾರ್ದಪ್ಪಾಜಿ, ಓಕೆನಾ? ಏನ್ ಫಂಕ್ಷನ್ ಇವತ್ತು ನಿಮ್ಮ ಮನೇಲಿ? ಆ ಬಾಯ್ಲಿ ಹೇಳ್ಕೊಡ್ತೀನಿ. ಅತ್ತೆದು ಕಳ್ಳ ಕುಬುಸ ಕಾರ್ಯಕ್ರಮ. Ding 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 ding. ಅದು ನಿರ್ಗಿ ಬಾಳ್ ಬರ್ಲಿಲ್ರಿ ಆಂಟಿ, ಮೂರೇ ಮಾಡೇನಿ, ಹಂಗ ಮೂರ್ ಮಾಡಿ. ಹಾ, ನಾಲ್ಕು ಬಂದೈತಿ, ಸಣ್ಣ ಸಣ್ಣ ಮಾಡೇನಿ. ಇಲ್ಲ ಇಲ್ಲ, ಅರ್ಧಕ್ಕೆ ಇದು ಮಾಡ್ಯಾರ ಅವ್ರು.
ಕಟ್ ಮಾಡಿ ನೀನಾ
ಗಮನಿ ಬಾಲ ಗಂಧ ಹಚ್ಚಿದರೀಗ.
ಬಾರ್ ಬೇ.
ಮಾಡಿದ್ರಂತೆ.
ಎಸ್, ಎಲ್ಲ ರೆಡಿ ಆಯಿತು. ಇವಾಗ ಆರತಿ ಮಾಡ್ತಾ ಇದ್ದಾರೆ. ಇವರು ಗಿರ್ಜಾ ಆಂಟಿ. ನಾವು ಚಿಕ್ಕ ವಯಸ್ಸಿಂದನೂ ನಾವು ನಮ್ಮ ಹಾವೇರಿಯಿಂದ ಇಲ್ಲಿ ಬಂದಾಗ, ಚನ್ನರಾಯಪಟ್ಟಣಕ್ಕೆ ಬಂದಾಗ ಫ್ರೆಂಡ್ ಆಗಿರೋದು.
ಈ ಕಡೆ ನೋಡಿ, ಈ ಕಡೆ ನೋಡಿ, ಒಂದ್ ನಿಮಿಷ. ರೆಡಿ, ಬಂದೆ.
ಫ್ರೆಂಡ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಮಗೆ ಸ್ವಂತ ಅತ್ತೆ ಮಾಮನ ಥರನೇ ಇದ್ದಾರೆ ಆಂಟಿ ಮತ್ತು ಅಂಕಲ್ಲು.
ಅದಕ್ಕೆ ಒಂದ್ಸರಿ ಈ ಕಡೆ ನೋಡಿ. ಹಾ ಹಾ, ಆ ಕಡೆ ಒಂಚೂರು ಆ ಕಡೆ ಬನ್ನಿ, ಹಂಗೆ ಈಗ.
ಕ್ಲೋಸೆಸ್ಟ್ ಕ್ಲೋಸೆಸ್ಟ್ ಫ್ರೆಂಡು ತುಂಬಾ. ಅವ್ರ ಮಕ್ಕಳು ನಮ್ಮ ಏಜೇನೆ, ಪೂಜಾ ಮತ್ತು ನಾಗಾರ್ಜುನಣ್ಣ ಅಂತ. ಸೊ ಈಗ ಅಣ್ಣನೂ ಫೋಟೋ ತೆಗೋತಾ ಇದ್ದಾನೆ. ಇಲ್ಲೇ ಎಲ್ಲ ದೇವ್ರ ಮನೆ ಮುಂದೆ ಅರೇಂಜ್ ಮಾಡಿ ಈ ಥರ ದಂಡಿ ಹಾಕಿ ಉಡಿ ತುಂಬಿ ಅವರಿಗೆ ಆರತಿ ಮಾಡಬೇಕು. ಸೊ ಮೊದಲು ಅದಕ್ಕೆನ ಕೂರಿಸಿ ಈ ಥರ ಎಲ್ಲ ರೆಡಿ ಮಾಡಿ ಶಾಸ್ತ್ರ ಮಾಡಿ ಫೋಟೋ ಹೊಡ್ಕೊಂಡ್ವಿ. ಒಂದು ಐದು ಜನ ಮುತ್ತೈದೆಯರು ಆರತಿ ಮಾಡ್ತಾರೆ. ನೆಕ್ಸ್ಟ್ ಆಮೇಲೆ ಹೊರಗಡೆ ಕರ್ಕೊಂಡು ಬಂದು ಮತ್ತೆ ಅದೇ ಥರ ಹೊರಗಡೆ ಎಲ್ಲ ಜೋಡಿಸಿ ಮಾಮೂಲಿ ಹೆಂಗೆ ಸೀಮಂತದಲ್ಲಿ ಮಾಡ್ತಾರೆ ಆ ಥರ, ಏಕೆಂದರೆ ಒಳಗಡೆ ಇಕ್ಕಟ್ಟಾಗುತ್ತೆ ಅಂತ ಅಂದ್ಬಿಟ್ಟು ಹೊರಗಡೆ ಥರ ಜೋಡಿಸಿದ್ವಿ. ಅಮ್ಮನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಇವರೆಲ್ಲ ಭಜನೆ ಸಂಘದವರು. ಸೊ ಒಂದು ಗ್ರೂಪ್ ಫೋಟೋ, ನಾನೇ ಕ್ಯಾಮ್ರಾಮನ್ ಆಗಿದ್ದೆ ಫಂಕ್ಷನಲ್ಲಿ, ನಾನೇ ಗ್ರೂಪ್ ಫೋಟೋ ವೀಡಿಯೋ ಎಲ್ಲ ನನ್ನದೇ ಆಗಿತ್ತು. ಇವರು ಇಂದ್ರ ಆಂಟಿ ಅಂತ, ಇವರು ಶೋಭಾ ಆಂಟಿ ಅಂತ. ಎಷ್ಟು ವರ್ಷ ಇಂದ್ರ ಆಂಟಿ ಬ್ಯಾಂಗ್ಳೂರಲ್ಲಿದ್ದರು, ಈಗ ಮತ್ತೆ ಚನ್ನರಾಯಪಟ್ಟಣಕ್ಕೆ ಬಂದಿದ್ದಾರೆ.
ಮಾಡ್ಕೊಳ್ಳೋಣ.
ಸೊ ಗ್ರೂಪ್ ಫೋಟೋ ಆಯಿತು. ಅರ್ಶಿನ ಕುಂಕುಮ ತಗೋತಾ ಇದ್ದಾರೆ. ಸೊ ಮನೆಯವರೆಲ್ಲ ಅಲ್ಲೇ ಕುತ್ಕೊಂಡು ಹರಟೆ ಹೊಡ್ಕೊಂಡು ಫಂಕ್ಷನ್ ಮಾಡ್ತಿದ್ವಿ. ಕೊನೆಗೆ ನಮ್ಮ ಮಾಲಮ್ಮ ಬಂದರು ಆರತಿ ಮಾಡೋದಕ್ಕೆ.
ಇಲ್ಲ ಅಷ್ಟೇ.
ಇದೆ ಚನ್ನರಾಯಪಟ್ಟಣದಲ್ಲಿ ಎಲ್ಲರೂ ಚಾ ಕುಡ್ದು ಈಗ ಆರಾಮಾಗಿ ಕುಂತಿದೀವಿ. ಬ್ರದರ್ ಡ್ರಾಪ್ ಮಾಡಕ್ ಹೋಗಿದ್ದಾರೆ.
ಮತ್ತೆ ಈಗ ಚಾ ಕುಡಿಬೇಕು ಅನಿಸ್ತಾ ಇದೆ.
ಒಳ್ಳೆ ಗಾಳಿ ಬರ್ತಾ ಇದೆ.
ಇವತ್ತು ನ್ಯೂಸ್ ಎಷ್ಟಾದವ ನೀನು?
ಕದಾ ತೆಕ್ಕೊಂಡು ಕೂತಿದೀವಿ ಆರಾಮಾಗಿ.
ಎಷ್ಟು ಎಷ್ಟು ನ್ಯೂಸ್ ಆದವ ನೀನು?
ಏನಪ್ಪಾ?
ಎಷ್ಟು ನ್ಯೂಸ್ ಆದ ಇವತ್ತು?